ಬಲು ಕೆಟ್ಟದಣ್ಣ. ದುಗ್ಗಾಣಿ ಎಂಬುದು ದುರ್ಜನ ಸಂಘ, ದುಗ್ಗಾಣಿ ಬಲು ಕೆಟ್ಟದಣ್ಣ, ದುಗ್ಗಾಣಿ ಬಲು ಕೆಟ್ಟದಣ್ಣ. ಆಚಾರ ಹೇಳೋದು ದುಗ್ಗಾಣಿ, ಬಹು ನೀಚಾರ ಮಾಡೋದು ದುಗ್ಗಾಣಿ. ನಾಚಿಕೆ ಇಲ್ಲದೆ ಮನೆ ಮನೆ ತಿರುಗಿಸಿ ಚೀಚಿ ಎನಿಸುವುದು ದುಗ್ಗಾಣಿಯಣ್ಣ, ದುಗ್ಗಾಣಿ ಬಲು ಕೆಟ್ಟದಣ್ಣ. ನೆಂಟತನ ಹೇಳೋದು ದುಗ್ಗಾಣಿ, ಬಹು ನೆಂಟರ ನೊಲಿಸೋದು ದುಗ್ಗಾಣಿ. ಒಂಟೆ ಹಾಗೆ ಮೋರೆ ಮೇಲಕ್ಕೆ ಸಳಕೊಂಡು ಕುಂಟ ನೆನೆಸುವುದು ದುಗ್ಗಾಣಿಯಣ್ಣ, ದುಗ್ಗಾಣಿ ಬಲು ಕೆಟ್ಟದಣ್ಣ. ಮಾನವಾರಿಗಿಸುವುದು ದುಗ್ಗಾಣಿ, ಮಾನ ಹಸಗೆಡಿಸುವುದು ದುಗ್ಗಾಣಿ. ಬಹುಮಾನ ನಿಧಿ ಶ್ರೀ ಪುರಂದರ ವಿಠಲನ ಕಾಣಿಸದಿರುವುದು ದುಗ್ಗಾಣಿಯಣ್ಣ, ದುಗ್ಗಾಣಿ ಬಲು ಕೆಟ್ಟದಣ್ಣ. ದುಗ್ಗಾಣಿ ಎಂಬುದು ದುರ್ಜನ ಸಂಘ, ದುಗ್ಗಾಣಿ ಬಲು ಕೆಟ್ಟದಣ್ಣ, ದುಗ್ಗಾಣಿ ಬಲು ಕೆಟ್ಟದಣ್ಣ, ದುಗ್ಗಾಣಿ ಬಲು ಕೆಟ್ಟದಣ್ಣ, ದುಗ್ಗಾಣಿ ಬಲು ಕೆಟ್ಟದಣ್ಣ.